ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾ ಯಾಕೆ ಬಂದೇನಂದ್ರೆ ಭಾಳ ತ್ರಾಸಾಗ್ಬಿಟ್ಟತ್ ನನಗೆ. ಏನ್ರಿ ಅಪ್ಪ, ನೋಡಿ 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 ದಿವಸ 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 ನೋಡಿ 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 ಸಾಕತ್ತಾನ. ಏನ್ರಿ ಇದು ಬಂಗಾರ ರೇಟ್? ಹಾಂ, ಬಂಗಾರ ರೇಟ್, ಬಂಗಾರ ಅನ್ನೋದು ಬಾಯ ಬರವಲ್ದು ಯಾರಿಗೂ. ಆ ನಮ್ಮನೆ ಆಗ್ಬಿಟ್ಟತಿ. ಇದ್ದವ್ರು ಏನಪ್ಪ ತಗೋತಾರ? ಮಿಡಲ್ ಕ್ಲಾಸ್ ಜನ ಏನು ಮಾಡ್ಬೇಕು? ಹಾಂ, ಯಪ್ಪ ದೇವ್ರ, ಹೇಳಕ್ಕೆ ಹೋಗಲ್ಲ ನಾನು. ಆವಾಗ ಸ್ವಲ್ಪ ಕುಡಿಸಿ ಕೂಡಿಸಿ ಬಂಗಾರ ಮಾಡಿ ಇಟ್ಕೊ ಅಂದ್ರು. ಕೇಳಿಲ್ಲ ನಾವು. ಏನು ಬಿಡು, ತೊಗೊಂಡ್ರಾತ ತೊಗೊಂಡ್ರಾತ್ ತೊಗೊಂಡ್ರಾತ್ ತೊಗೊಂಡ್ರಾತ್. ಈಗಿನ ಹುಡುಗರು ಮದುವೆ ಯಾಕೆ ಕೇಳಾಕತ್ತಾರ? ಏನು ಎರಡು ಲಕ್ಷ ತನಕ ಹೊಂಟತ್ತ. ಒಂದು ಐದು ತೊಲಿ ಅಲ್ಲಿ ತೊಗೋಬೇಕಂದ್ರೆ ಒಂದು ಒಂದು ಹತ್ತು ಲಕ್ಷ ಬೇಕು. ಒಂದು ಎಕರೆ ಹೊಲ ಮಾರ್ಬೇಕಾಗತ್ತೆ. ಆ ಲೆಕ್ಕಕ್ಕೆ ಹೊಂಟ್ಬಿಟ್ಟತ್ತ. ಯಪ್ಪ ಬಂಗಾರ, ಏನು ಬಂಗಾರ ಏನು ನಮ್ಮ ಹುಡುಗರ ಪರಿಸ್ಥಿತಿ ಏನಾಗ್ಬಿಟ್ಟದಂದ್ರೆ, ಈ ಮದುವೆ ಆಗಿ ಮನೆಗೆ ಹೋಗಿರ್ತಾರ ಕೊಡು ತಮ್ಮ ಬಂಗಾರ ಮಾಡ್ಬೇಕು ನೋಡಿ ನನಗೂ ಬಂದ್ರೆ ತ್ರಾಸ ಆಗ್ಬಿಟ್ಟತಿ. ನಮ್ಮ ಹುಡುಗರಿಗೆ ಇದೊಂದು ಸೀಸನ್ ಮದುವೆನ ಬೇಡ ಅನಿಸ್ಬಿಟ್ಟತಿ ಕರೆ ರೀ. ಯಾಕಂದ್ರೆ ಅಲ್ರಿ, ಎಷ್ಟಂತ ಕೊಡಿಸ್ಬೇಕು? ಈ ಒಂದು ಐದಾರು ಮಂದಿ ಅಕ್ಕ ತಂಗಿಯರು ಇದ್ರಂತ ತಿಳ್ಕೊ, ಅವಂಗ ಮಿಸ್ ಆಗಿ ಅವರಪ್ಪ ಏಳು ಮಂದಿನ ಎಂಟು ಮಂದಿನ ಹುಟ್ಟಿಸಿ ಒಬ್ಬನ ಗನ್ಮಾಗಿತ್ತಂದ್ರೆ ಸತ್ತಂಗ ಅವ. ಅವನು ಮದುವೆನ ಬೇಡ ಈ ಜೀವನದಾಗ ಅನಿಸ್ಬಿಡ್ತಾವ. ಆ ನಮ್ನೆ ಆಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ, ನಮ್ಮ ಈ ಬ್ಯಾಚುಲರ್ ಇಷ್ಟು ದಿವ್ಸದಿಂದ ಬ್ಯಾಚುಲರ್ ಹುಡುಗರು ಅದಾರಲ್ಲ, ಇನ್ನೇನು ಮದುವೆ ಆಗ್ಬೇಕು ಅನ್ನೋ ಖುಷಿ ಒಳಗಿದ್ದರು. ಇನ್ನೇನು ಆಗ್ಬೇಕು ಆಗ್ಬೇಕು ಅನ್ನೋದ್ರೊಳಗೆ ಇದೇನು ಬಂಗಾರ ರೇಟ್ ಜಾಸ್ತಿ ಆಗತ್ತಲ್ಲ, ಎರಡು ಲಕ್ಷ ಸಮೀಪ ಹೋಗುತ್ತಂದ್ರಿ ಹೆಂಗಾಗ್ಬೇಕು ಇವ್ರ ಮದ್ವೆ? ಹಾಂ, ಈಗ ಮೊನ್ನೆ ಒಂದು ಹಂಗೆ ರೀಲ್ಸ್ ನೋಡಿದೆ ನಾನು. ಆಕಿ ಫಸ್ಟ್ ಬರ್ತಾಳ ಇಪ್ಪತ್ತೆರಡು ಸಾವಿರನ ಇಪ್ಪತ್ನಾಲ್ಕು ಸಾವಿರ ಇರುತ್ತೆ, ತೊಗೊಳೋನ್ ತಡಿ ಅಂತ. ಮತ್ತು ನೆಕ್ಸ್ಟ್ ಹಂಗೆ ನಲ್ವತ್ತು ಸಾವಿರಕ್ಕೆ ಬರ್ತದೆ, ತೊಗೊಳೋನ್ ತಡಿ ಅಂತ. ಅರವತ್ತು ಲಕ್ಷ ಸಾವಿರಕ್ಕೆ ಬರ್ತದೆ, ತೊಗೊಳೋನ್ ತಡಿ ಅಂತಾರೆ. ಒಂದು ಲಕ್ಷಕ್ಕೆ ಬರ್ತದೆ, ತೊಗೊಳೋನ್ ತಡಿ. ಈಗ ಒಂದು ಐವತ್ತಾಗೈತಿ ಬಂಗಾರ ಅಂತ ಅವ್ನು ಏನು ಕೇಳಿದ್ಕೊಳ್ಳಿ, ಹಂಗಂದ್ರೆ ಏನು ಅಂತ ನಾವು. ಯಾಕಂದ್ರೆ ಅದ ಪರಿಸ್ಥಿತಿ ಆಗ್ಬಿಟ್ಟತ್ರಿ ಈಗ. ಈಗ ಬಂಗಾರದ್ದು ಏನೈತಲ್ಲ, ಅದ ಪರಿಸ್ಥಿತಿ ಆಗ್ಬಿಟ್ಟತಿ. ನೀವು ಕಮೆಂಟ್ ಲೈಕ್ ಶೇರ್ ಮಾಡಿರಿ. ಅದಕ್ಕೇನು ಬಂಗಾರದ ರೊಕ್ಕ ಕೊಡೋದು ಅವಶ್ಯಕತೆ ಇಲ್ಲ. ಸಬ್ಸ್ಕ್ರೈಬ್ ಹೊಡೀರಿ. ಅದ್ರ ಜೊತೆ ಏನು ಮಾಡ್ರಿ ಅಂದ್ರೆ, ಈ ಬಂಗಾರ ನೀವು ತೊಗೋಬೇಕಾದ್ರೆ ವಿಚಾರ ಮಾಡಾಕತ್ತಿರೋ ಇಲ್ಲೋ, ವಿಚಾರ ಮಾಡಾಕತ್ತಿರೋ ಇಲ್ಲೋ ಅನ್ನೋದು ಕಮೆಂಟ್ ಮಾಡಿರಿ. ಹೌದಲ್ರಿ? ಯಾಕಂದ್ರೆ ಈ ಬಂಗಾರ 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 ಏನು ಬಂಗಾರ ಮರ್ಯ ಸಾಕಾಗ್ಬಿಡತ್ತೆ. ಬಂಗಾರ ಹೆಂಗಾರ ತೊಗೋಬೇಕು ಅನ್ನೋದು ವಿಚಾರ. ಇವನು ಇದ್ದ ಬಂಗಾರ ಉಳಿಸ್ಕೊಳ್ಳೋದು ವಜ್ಜಾಗೈತಿ. ಹೌದಲ್ರಿ? ನೀವು ಬಂಗಾರ ತೊಗೊಳ್ಳೋ ಮನುಷ್ಯರಾಗಿದ್ರೆ ಕಮೆಂಟ್ ಲೈಕ್ ಶೇರ್ ಹೊಡ್ರಿ ಒಂದು. ಏನಾಗೋಲ್ಲ, ಅದಕ್ಕೇನು ಬಂಗಾರದ ಅವಶ್ಯಕತೆ ಇಲ್ಲ. ಬಂಗಾರದಷ್ಟು ರೊಕ್ಕನೂ ಕೊಡ್ಬೇಕು ಅನ್ನೋದಿಲ್ಲ. ಅದಕ್ಕೇನಪ್ಪ ಅಂದ್ರೆ, ಈಗ ಮದುವೆ ಆಗುವಂಥ ಹುಡುಗರು ಧೈರ್ಯ ಮಾಡಿ ಮದುವೆ ಆಗ್ರಿ. ಇದು ಒಂದೇ ಸೀಸನ್ ಇರೋದು ಮದುವೆ. ವಯಸ್ಸಾಗಿರ್ತಾವ, ಹೆಣ್ಣು ಸಿಕ್ಕಿರ್ತತೆ, ಬಂಗಾರ ಇಲ್ಲ ಅಂತಂದು ಬಿಡಕ್ಕೆ ಹೋಗ್ಬೇಡ್ರಿ. ಹೆಂಗಾರ ಅಡ್ಜಸ್ಟ್ ಮಾಡಿ ಸಾಲರ ಆಗಲಿ ಪಾಲರ ಆಗಲಿ ಮದುವೆ ಆಗ್ರಿಪ್ಪ. ಯಾಕಂದ್ರೆ ಮತ್ತು ಬಂಗಾರ ರೇಟ್ ಆ ನಮೂನಿ ಆದ್ರೆ ಹೆಂಡ್ತಿಗೆ ಮೂರು ತೊಲಿ ಚೈನಾ ಎಲ್ಲಿ ಹಾಕ್ಬೇಕು ಇವ ಮೂರು ಲಕ್ಷ ತೊಗೊಂಡು? ಹೌದಲ್ಲ, ಅದು ವಜ್ಜನ ಗೊತ್ತಾಗುತ್ತೆ. ಒಂದು ನಾಲ್ಕೂವರೆ ಐದು ಲಕ್ಷ ಆಗತ್ತೆ ಈಗ ಅದ್ರದ್ದು ಖರ್ಚು. ಭಾಳ ವಜ್ಜೆ ಐತಿ, ಭಾಳ ಕೇರ್ಫುಲ್ ಆಗಿರ್ರಿ. ಈ ಬಂಗಾರ ವಿಷಯದಾಗ ಏನು ಹೇಳ್ಬೇಕು ಅನ್ನೋದು ತಿಳಿಯವಲ್ದು ನನಗೆ. ಆ ನಮೂನಿ ಬಂಗಾರದ ರೇಟ್ ಆಗ್ಬಿಟ್ಟತಿ ನೋಡು, ವಿಚಾರ ಮಾಡಿ ಮದುವೆ ಯಾರು ಹುಡುಗರು, ತಲೆ ಕೆಡ್ಸ್ಕೊಬೇಡ್ರಿ. ನಮಸ್ಕಾರ.